ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ನಮ್ಮ ನಾಯಕರಲ್ಲಿ ಕೂಡ ನಾವು ಕಳಕಳಿಯಿಂದ ಬೇಡುತ್ತಾ ಇದ್ದೇವೆ, ಈ ಪ್ರಜ್ವಲ್ ರೇವಣ್ಣನನ್ನು ಬಿಡಬಾರ್ದು, ಈ ಮೋದಿ ಸರ್ಕಾರವನ್ನು ತೊಲಗಿಸಬೇಕು. ಇವರ ಬೇಟಿ ಬಚಾವನು ಇಲ್ಲ, ದೇಶ ಬಚಾವನು ಇಲ್ಲ. ಬೇಟಿ ಬಚಾವೋ ದೇಶ ಬಚಾವಲ್ಲ. ಇದು ಏನಾಗಿದೆ ಅಂದ್ರೆ ಬೇಟಿಯನ್ನು ತೊಂದರೆಗೆ ಒಳಪಡಿಸಿ ಇವತ್ತು ದೇಶವನ್ನು ಎಲ್ಲಿಯೇ ಹೋಗಿ ಕೊಂಡೋಗ್ತಾ ಇದ್ದಾರೆ. ಇವತ್ತು ದೇಶದ ರಕ್ಷಣೆ ಆಗ್ಬೇಕಾದ್ರೆ ಮೊತ್ತ ಮೊದಲಾಗಿ ಮಹಿಳೆಯರ ರಕ್ಷಣೆ ಆಗ್ಬೇಕು. ಮಹಿಳೆಯರ ರಕ್ಷಣೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರವೇ ಸಾಧ್ಯ ಅಂತ ಹೇಳಿ ಇವರನ್ನು ತತ್ಕ್ಷ ತಕ್ಷಣವೇ ಬಂಧಿಸಿ ಪ್ರಜ್ವಲ್ ರೇವಣ್ಣರ ವಿರುದ್ಧ ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ಏನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರಿಗೆ ನ್ಯಾಯ ಒದಗಿಸಬೇಕು. ಯಾರು ಪೆನ್ ಡ್ರೈವ್ ಅನ್ನು ಮಾಡಿದಾರ, ಯಾರು ಪೆನ್ ಡ್ರೈವ್ ಅನ್ನು ಲೀಕ್ ಮಾಡಿದಾರ, ಎಲ್ಲರಿಗೂ ಶಿಕ್ಷೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ಬಂಧಿಸಿ ಬಂಧಿಸಿ. ಒಂದು ವಿಕೃತ ಕಾಮ್ಯ ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ? ಈ ದೇವೇಗೌಡರ ಪಕ್ಷ ಜೆ ಡಿ ಎಸ್ ಏನು ಮಹಿಳೆ ತೆನೆ ಹೊತ್ತ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂತ ಒಂದು ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಒಂದು ನಾಚಿಕೆಗೇಡು ಮಾಡುವಂತೆ ಮಾಡಿದೆ. ನಾವು ಎಣಿಸಿರ್ಲಿಲ್ಲ, ನಾವು ಎಣಿಸ್ತಿದ್ದೆವು ಪ್ರಜ್ವಲ್ ರೇವಣ್ಣ ಒಬ್ಬ ಒಳ್ಳೆಯ ಸಂಸದ ಅಂತ ಎಣಿಸಿದ್ದು. ಯಾವಾಗ ಇವರ ಈ ಒಂದು ಹತ್ಯಾಕಾಂಡ ಅತ್ಯಾಚಾರ ಬೆಳಕಿಗೆ ಬಂತ ನಮ್ಗೇನೆ ಶಾಕ್. ಇವರದೇ ಕುಮಾರಸ್ವಾಮಿಯವರು ಹೇಳಿದ್ರು, ಎರಡು ಸಾವಿರ ಕೊಟ್ರೆ ಏನಾಗ್ತಾರೆ, ಮಹಿಳೆಯರು ದಾರಿ ತಪ್ಪುತ್ತಾರಂತ.
ಮಹಿಳೆಯರು ದಾರಿ ತಪ್ಪುತ್ತಾರೆ.
ನಾವು ಬೊಬ್ಬೆ ಹಾಕಿದೆವು, ಸ್ವಾಮಿ ನಾವು ದಾರಿ ತಪ್ಪಲಿಲ್ಲ, ನಿಮ್ಮ ಕುಟುಂಬದವರೇ ನೀವೇ ದಾರಿ ತಪ್ಪಿದ್ದೀರಂತ ನಾವು ಬೊಬ್ಬೆ ಹಾಕಿ ಹೇಳಿದೆವು ಕುಮಾರಸ್ವಾಮಿಗೆ. ಇದು ಆಗಿ ಒಂದು ವಾರ ಆಗಿಲ್ಲ, ಇವರದೇ ಕುಟುಂಬದ ಕುಡಿ, ಇವರದೇ ಕುಡಿ ಎಷ್ಟು ಸಾವಿರ ಮಹಿಳೆಯರನ್ನು ನಮಗೆ ಶಾಕ್ ಆಗಿದೆ. ಸಣ್ಣ ಪ್ರಾಯದಿಂದ ಮುದಿ ಪ್ರಾಯದವರನ್ನು ಬಳಸಿಕೊಂಡಿದ್ದಾರಲ್ಲ ಈ ವಿಕೃತ ಕಾಮಿಗಳು. ಇವರ ತಂದೆ, ಇವರ ಮಗ ಮನೆಯ ಕೆಲಸದಾಕೆನೆ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ. ಇವರ ಜೆ ಡಿ ಎಸ್ ಪಕ್ಷ ಬೇಕಾ? ಇವರ ಜೆ ಡಿ ಎಸ್ ಪಕ್ಷ ಬೇಕಾ ನಮಗೆ? ಈ ಜೆ ಡಿ ಎಸ್ ಪಕ್ಷವನ್ನು ಇವತ್ತು ಏನು ಮಾಡಬೇಕು? ವಜಾಗೊಳಿಸ್ಬೇಕು. ತೆನೆ ಹೊತ್ತ ಮಹಿಳೆ ಚಿಹ್ನೆ ಹಿಡಿದುಕೊಂಡು ಇವರು ಪ್ರಚಾರ ಮಾಡಿದ್ದಾರೆ. ನಾಚಿಕೆಗೇಡಿನ ವಿಷಯ, ಇಡೀ ಕರ್ನಾಟಕದ ಜನತೆಗೆ ಇವತ್ತು ನಾಚಿಕೆಗೇಡಿನ ವಿಷಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇದೊಂದು ವಿಚಾರ ಎಷ್ಟೊಂದು ವೈರಲ್ ಆಗಿದೆ ಅಂದ್ರೆ ನಮ್ಗೆ ನಾಚಿಕೆ ಆಗುತ್ತೆ. ನಾವು ಈ ಭಾರತ ದೇಶದಲ್ಲಿ ನಮಗೆ ಮಹಿಳೆಯರಿಗೆ ಯಾಕೆ ಇಂಥ ಒಂದು ಎಂತ ಒಂದು ಶಿಕ್ಷೆ, ಯಾಕೆ ನಾವೊಂದು ಆರಾಮವಾಗಿ ಬದುಕಲು ನಮಗೆ ಸಾಧ್ಯ ಇಲ್ಲ. ಯಾವುದೇ ಕೆಲಸ ಕೇಳಿ ಹೋದ್ರೆ ಇವರು ನಮಗೆ ಆಮಿಷ ಒಡ್ತಾರೆ. ಯಾರೇ ಆಫೀಸರಿಗೆ ಒಂದು ಟ್ರಾನ್ಸ್ಫರ್ ಕೇಳಿದರೆ ಇವರು ಇವರ ಕಾಮಕಾಂಡಕ್ಕೆ ಸಿಲುಕಿಸ್ತಾರೆ, ವಿಡಿಯೋ ಮಾಡ್ತಾರೆ. ಇವತ್ತು ಆ ಪೆನ್ ಡ್ರೈವ್ ಅಲ್ಲಿದ್ದ ಮಹಿಳೆಯರ ಗತಿ ಏನು ಸ್ವಾಮಿ, ಏನು ಗತಿ? ಕೆಲವರ ಮನೆಯೇ ಕುಟುಂಬನೇ ಹಾಳಾಗಿ ಹೋಯಿತು. ಕೆಲವರಿಗೆ ಇವತ್ತು ಮುಖ ತೋರಿಸಿದಂತ ಪರಿಸ್ಥಿತಿ ಬಂದು ಹಿಡಿದು. ಯಾರು ಆ ಪೆನ್ ಡ್ರೈವ್ ಅನ್ನು ಲೀಕ್ ಮಾಡಿದವರು, ಈ ಪೆನ್ ಡ್ರೈವ್ ಅನ್ನು ಮಾಡಿದ ಈ ಪ್ರಜ್ವಲ್ ರೇವಣ್ಣನ್ನು ಇವತ್ತು ಬಿಡಬಾರ್ದು, ಇವತ್ತು ಬಿಡಬಾರ್ದು. ಅವರು ಸಂಸತ್ ಒಂದು ವೇಳೆ ಅವರು ಚುನಾವಣೆಯಲ್ಲಿ ಗೆದ್ದರು ಕೂಡ ಆ ಮನುಷ್ಯನನ್ನು ಶೂಟ್ ಮಾಡಬೇಕು. ಯಾಕೆಂದ್ರೆ ನಾಚಿಕೆಗೇಡಿನ ವಿಷಯ.
ಒಂದು ಸಣ್ಣ ಪ್ರಾಯದಲ್ಲಿ ಒಂದು ಎಳವೆಯಲ್ಲಿ ಇಂಥ ಒಂದು ಕೃತ್ಯ ಮಾಡಿದ ಈ ಮನುಷ್ಯ ಮುಂದೆ ಏನು ಮಾಡ್ಲಿಕ್ಕೆ ಒಂದು ಅವನು ಹಿಂಜರಿಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನಾವು ಇವತ್ತು ನಾವು ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದೆವು. ಇವರ ಹತ್ಯೆಗೆ ನಾವು ಎಣಿಸಿದೆವು. ನಿನ್ನೆ ನಮಗೆ ಒಂದು ಮಾಹಿತಿ ಇತ್ತು, ಬಜ್ಪೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರು ಬರುವರಿದ್ದಾರೆ. ನಾವು ಏರ್ಪೋರ್ಟಿಗೆ ಹೋಗ್ಲಿಕ್ಕೂ ತಯಾರು ಮಾಡಿದ್ದೆವು, ಆದ್ರೆ ಅವರು ಬರಲಿಲ್ಲ. ವೆಯ್ಟ್ ಮಾಡ್ತಾ ಇದ್ದೇವೆ ನಾವೆಲ್ಲರೂ. ಈ ಎಲ್ಲ ಮಹಿಳೆಯರು ಯಾರು ಆ ಪಾಪ ಪೆನ್ ಡ್ರೈವ್ನಲ್ಲಿದ್ದ ಮಹಿಳೆಯರ ಪರವಾಗಿ ನಾವು ನಿಂತು ನಿಂತಿದ್ದೇವೆ, ಸಂತ್ರಸ್ತೆಯ ಪರವಾಗಿ ನಿಂತಿದ್ದೇವೆ. ಬಹುಶಃ ಅವರು ಯಾರು ಕೂಡ ತಮ್ಮ ಸ್ವ ಇಚ್ಛೆಯಿಂದ ಸ್ವಶಕ್ತಿಯಿಂದ ಹೋದವರೇ ಅಲ್ಲ. ಎಲ್ಲರನ್ನು ಬಳಸಿಕೊಂಡದ್ದು, ಆಮಿಷ ಒಡ್ಡಿದ್ದು, ಅವರನ್ನು ಒಂದು ಲೈಂಗಿಕ ಈ ಒಂದು ದೌರ್ಜನ್ಯಕ್ಕೆ ಒಳಪಡಿಸಿದಂತ ಈ ಒಂದು ಕುಟುಂಬ, ಅದೇ ರೀತಿ ಈ ಕುಟುಂಬಕ್ಕೆ ರಕ್ಷಣೆ ಕೊಟ್ಟ ಮೋದಿ ಸರ್ಕಾರವನ್ನು ನಾವು ತೊಲಗಿಸಲು ಪ್ರಯತ್ನಿಸಬೇಕು. ಇವತ್ತು ಜನತೆ ಅರ್ಥ ಮಾಡಿಕೊಳ್ಬೇಕು. ಈ ಸ್ಮೃತಿ ಇರಾನಿ, ಈ ಶೋಭಕ್ಕ ಒಂದು ಫ್ಲೈ ಕಿಸ್ ರಾಹುಲ್ ಗಾಂಧಿಯನ್ನು ಆಕ್ಷನ್ ಮಾಡಿದ್ರಂತ ಬೊಬ್ಬಿಟ್ಟ ಈ ಸ್ಮೃತಿ ಇರಾನಿ ಮಾತಾಡುವುದೇ ಇಲ್ಲ ಸ್ವಾಮಿ, ಮಾತಾಡುವುದೇ ಇಲ್ಲ. ಇವರು ಇವರಿಗೆ ಇವರಿಗೆ ಯಾವುದೇ ಒಂದು ಅವರಿಗೆ ಫೇವರೇಬಲ್ ಆಗುವುದಾದ್ರೆ ಎಲ್ಲಿಯೂ ಕೂಡ ಹೋಗಿ ಬೊಬ್ಬೆ ಹಾಕ್ತಾರೆ. ಆದರೆ ಇವರದೇ ಮಿತ್ರ ಪಕ್ಷ ಆದ ಪ್ರಜ್ವಲ್ ರೇವಣ್ಣರ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇವತ್ತು ಚರ್ಚೆಗೆ ಒಳಗಟ್ಟಂತ ಈ ಒಂದು ವಿಷಯದಲ್ಲಿ ಇವತ್ತು ಬಾಯಿ ಎತ್ತಿ ಮಾತಾಡ್ತಿಲ್ಲ. ನಾಚಿಕೆಗೇಡು ಈ ಮಹಿಳೆಯರಿಗೆ, ನಾಚಿಕೆಗೇಡು. ಸ್ಮೃತಿ ಇರಾನಿ ಆಗ್ಬೋದು, ಶೋಭಕ್ಕ ಇರ್ಬೋದು, ಈ ಬಿಜೆಪಿಯ ನಾಯಕಿಯರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಾನು ಕೇಳಲಿಕ್ಕೆ. ಈ ಸ್ಮೃತಿ ಮೊನ್ನೆ ಏನ್ ಹೇಳಿದ್ರು ಅವರು, ಶ್ರುತಿ ಏನ್ ಹೇಳಿದ್ರು, ಈ ಗ್ಯಾರಂಟಿಯಿಂದ ಮಹಿಳೆಯರು ಕೆಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರು. ಇವರದೇ ಬಸ್ಸಲ್ಲಿ ಹೋಗಿ ಎಲ್ಲೆಲ್ಲಿ ಸುತ್ತಾಡ್ತಾರೆ ಅಂತ ಹೇಳ್ತಾರೆ. ಬಸ್ಸಲ್ಲಿ ಸುತ್ತಾಡುವ ಮಹಿಳೆಯರು ಸುಶಿಕ್ಷಿತರು, ಶಿಕ್ಷಾವಂತರು, ಎಲ್ಲರೂ ತಿಳುವಳಿಕಿದ್ದಾರೆ. ಆದ್ರೆ ಇವರ ಪಕ್ಷದ ಇವರ ಪಕ್ಷದಲ್ಲೇ ಇರುವವರು ವಿಕೃತ ಕಾಮಿಗಳು ಅಂತ ಇವರಿಗೆ ಗೊತ್ತಿಲ್ಲ. ಇವರಿಗೆ ನಾವು ಇವತ್ತು ಕರೀತೇವೆ, ಬನ್ನಿ ನಮ್ಮೊಂದಿಗೆ ಸೇರಿ. ಯಾವ ಮಹಿಳೆಗೆ ಇವತ್ತು ಅನ್ಯಾಯವಾಗಿದೆ, ಆ ಮಹಿಳೆಯರ ಅನ್ಯಾಯಕ್ಕೆ ಕಾರಣರಾದವರನ್ನು ಬಂಧಿಸಬೇಕು, ಅವರನ್ನು ಬಿಡಲೇಬಾರ್ದು, ಶೀಘ್ರವೇ ಅವರನ್ನು ಕರೆಸಬೇಕು.
ಧಿಕ್ಕಾರ, ಧಿಕ್ಕಾರ.
ನಮ್ಮ ವಿಧದಲ್ಲಿ ಒಂದು ಲೈಂಗಿಕ ಆರೋಪದಲ್ಲಿ ಸಿಕ್ಕಿಬಿದ್ದಿದ್ದಾನೆ. ತದನಂತರ ಈ ಒಂದು ಎಲ್ಲ ವಿಡಿಯೋಗಳನ್ನು ತನ್ನ ಮೊಬೈಲಲ್ಲಿ ಇಟ್ಟುಕೊಂಡಿದ್ದಾರೆ. ಇಟ್ಟುಕೊಂಡು ಬಿಜೆಪಿಯ ಒಂದು ಸಂಸದರಾಗಿ ಚುನಾವಣೆಗೆ ನಿಂತು ಚುನಾವಣೆಯ ಮರುದಿನವೇ ವಿದೇಶಕ್ಕೆ ಓಡಿ ಸಾವಿರಕ್ಕೂ ಮಿಕ್ಕಿ ಮಹಿಳೆಯರು, ಅಂದ್ರೆ ಅದರಲ್ಲಿ ಸರ್ಕಾರಿ ಆಫೀಸರ್ಸ್ ಕೂಡ ಇದ್ದಾರೆ, ಕೂಲಿಗಳು ಇದ್ದಾರೆ, ಎಲ್ಲಾ ವರ್ಗದ ಮಹಿಳೆಯರನ್ನು ನೋಡದೆ, ಅವರ ಪ್ರಾಯವನ್ನು ನೋಡದೆ, ಅವರ ಮಾನಹಾನಿ ಮಾಡಿ, ಅವರಿಗೆ ಕೆಲಸದ ಮೇಲೆ ಆಮಿಷ ಒಡ್ಡಿ, ಅತ್ಯಾಚಾರವೆಸಗಿ ಇಷ್ಟೆಲ್ಲ ಕೃತ್ಯ ಮಾಡಿದ ಒಂದು ವಿಕೃತ ಒಂದು ಕಾಮಿ ಅಂತ ಹೇಳ್ಬೋದು. ಅಂತ ಒಂದು ಪ್ರಜ್ವಲ್ ರೇವಣ್ಣರವರು ಇಂದು ಇಂಥ ಎಲ್ಲ ಕೃತ್ಯಗಳನ್ನು ಮಾಡಿ ಚುನಾವಣೆಯ ಮರುದಿವಸವೇ ವಿದೇಶಕ್ಕೆ ಹೋಗಿ ಅಡಗಿ ಕೂತಿದ್ದಾರೆ. ಇವತ್ತು ಈ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಿಳೆಯರು ಪೂಜಿಸುವಂತ ಈ ಒಂದು ನೆಲದಲ್ಲಿ ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲದಾಗಿದೆ. ನಾವು ಹೇಳ್ತೇವೆ, ನಮ್ಮ ಸನ್ಮಾನ್ಯ ಮೋದಿಯವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಇಂದು ಜೆ ಡಿ ಎಸ್ ಅನ್ನು ತನ್ನ ಮಿತ್ರ ಪಕ್ಷವಾಗಿ ತೆಗೆದುಕೊಂಡು ಈ ವಿಚಾರ ಅವರಿಗೆ ಡಿಸೆಂಬರ್ ಅಲ್ಲಿ ಗೊತ್ತಿತ್ತು. ಅವರದೇ ಬಿಜೆಪಿಯ ನಾಯಕರೊಬ್ಬರು ಈ ಬಗ್ಗೆ ಅವರಿಗೆ ಈ ಪೆನ್ಡ್ರೈವ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ, ವಿಷಯ ಗೊತ್ತಿದ್ದು ಕೂಡ ಅವರಿಗೆ ಟಿಕೆಟ್ ಕೊಟ್ಟಿದ್ರು. ಒಂದು ಹಾಸನದಲ್ಲಿ ಸ್ಪರ್ಧೆ ಮಾಡಿದ್ರು ಅವರು. ಇಷ್ಟೆಲ್ಲ ಗೊತ್ತಾಗಿ ಈ ಒಂದು ಅತ್ಯಾಚಾರ ಮಾಡಿದ ಒಂದು ರಿಪೋರ್ಟ್ ಇದ್ದಾಗಲೂ ಕೂಡ ಅವರಿಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇವರ ಬೇಟಿ ಬಚಾವೋ ಎಲ್ಲಿ ಹೋಗಿ ನಿಂತಿತ್ತು ಸ್ವಾಮಿ? ಇಂದು ಈ ಮಲ್ಲಿಕಟ್ಟೆಯ ನಮ್ಮ ಕಚೇರಿಯ ಮುಂಭಾಗದಲ್ಲಿ ನಿಂತು ನಮ್ಮ ಸರ್ಕಾರದಲ್ಲಿ ಹಾಗೂ ಕೇಂದ್ರ ಸರ್ಕಾರದಲ್ಲಿರುವ ಮೋದಿ ಸರ್ಕಾರವು ಏನು, ಈ ಮೋದಿ ಸರ್ಕಾರ ಇವರ
ಬಂಧಿಸಿ, ಬಂಧಿಸಿ. ಅತ್ಯಾಚಾರಿಗಳನ್ನು ಬಂಧಿಸಿ, ಬಂಧಿಸಿ.
We want ರೇವಣ್ಣನನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂಧಿಸಿ, ನ್ಯಾಯ ಬೇಕು, ನ್ಯಾಯ ಬೇಕು. ಬಂಧಿಸಿ, ಬಂಧಿಸಿ.
ಕಾಮುಕ ಪ್ರಜ್ವಲ್ ರೇವಣ್ಣನನ್ನು
ಬಂಧಿಸಿ, ಬಂಧಿಸಿ.
ಬಂದಿ ಪ್ರಜ್ವಲ್ ರೇವಣ್ಣನವರಿಗೆ, ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣನನ್ನು,
ಬಂಧಿಸಿ, ಬಂಧಿಸಿ.
ವಿದೇಶದಲ್ಲಿ ಮಜಾ ಉಡಾಯಿಸುವ ಪ್ರಜ್ವಲ್ ರೇವಣ್ಣನನ್ನು, ವಿದೇಶದಲ್ಲಿ ಮಾನಹಾನಿ ಮಾಡಿದ ಜೆಡಿಎಸ್ ಹಾಗೂ ಅದರ ಮಿತ್ರ ಪಕ್ಷ ಬಿಜೆಪಿ ಅವರಿಗೆ, ಮಹಿಳೆಯರ ಮಾನಹಾನಿ ಮಾಡಿದ ಈ ಒಂದು ಬಿಜೆಪಿ ಮಿತ್ರ ಪಕ್ಷ ಜೆಡಿಎಸ್.